ತಾಲೂಕಿನ ಬಸವನಗಿರಿ ಗ್ರಾಮದ ಗಿರಿಜನ ಆಶ್ರಮ ಶಾಲೆಯಲ್ಲಿ ಮಕ್ಕಳ ಜಾಗೃತಿ ಸಂಸ್ಥೆ, ಗ್ರಾಮ ಪಂಚಾಯಿತಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, HCL foundation ಸಹಯೋಗದಲ್ಲಿ ಬಾಲ್ಯದ ಶಿಕ್ಷಣ ಗುಣಮಟ್ಟವನ್ನು ಬಲಪಡಿಸಲು ಅಂಗನವಾಡಿ ಹಬ್ಬ ಕಾರ್ಯಕ್ರಮವನ್ನು ಆಯೋಜಿಸಿ ಪೋಷಕರಿಗೆ ಮಕ್ಕಳ ದೈಹಿಕ ಬೆಳವಣಿಗೆ, ಭಾಷಾ ಬೆಳವಣಿಗೆ, ಗೊಂಬೆ ಮನೆ, ಪೌಷ್ಟಿಕಾಹಾರದ ಮಹತ್ವ ಸೇರಿದಂತೆ ಹಲವು ಮಾಹಿತಿ ನೀಡಲಾಯಿತು. ಪುಟಾಣಿ ಮಕ್ಕಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನೃತ್ಯ ಮಾಡಿ ಅಂಗನವಾಡಿ ಹಬ್ಬವನ್ನು ಸುಂದರಗೊಳಿಸಲು ಗಿರಿಜನ ಸಂಘದ ಯುವಕರು ಹಸಿರು ಚಪ್ಪರವನ್ನು ಹಾಕಿ ಅಂಗನವಾಡಿಯನ್ನು ಶೃಂಗರಿಸಿದ್ದರು. ಈ ಕಾರ್ಯಕ್ರಮ ಕುರಿತು ಮಾತನಾಡಿದ ತಾಲೂಕು ಆರೋಗ್ಯಾಧಿಕಾರಿ ಟಿ ರವಿಕುಮಾರ್ ರವರು, 3 ವರ್ಷ ಮೇಲ್ಪಟ್ಟ ಮತ್ತು 6 ವರ್ಷದೊಳಗಿನ ಮಕ್ಕಳ ಶಿಕ್ಷಣದ ಪ್ರಾಮುಖ್ಯತೆಯನ್ನು ಪೋಷಕರಿಗೆ ತಿಳಿಸಲು ಅಂಗನವಾಡಿ ಹಬ್ಬ ಹೆಚ್ಚು ಉಪಯುಕ್ತವಾಗಿದೆ ಎಂದು ತಿಳಿಸಿದರು. ಮಕ್ಕಳ ಜಾಗೃತಿ ಸಂಸ್ಥೆಯ ಶರತ್ ಮಾತನಾಡಿ, ಶಿಕ್ಷಣ ಪ್ರತಿ ಮಗುವಿನ ಹಕ್ಕು, ಕಲಿಕೆಗೆ ಹೆಚ್ಚಿನ ಅವಕಾಶಗಳು ಸಿಗಬೇಕು. ತಾಲೂಕಿನಾದ್ಯಂತ ಶಾಲಾ ಪೂರ್ವ ಶಿಕ್ಷಣವನ್ನು ಬಲಪಡಿಸುವುದೇ ನಮ್ಮ ಮುಖ್ಯ ಉದ್ದೇಶ. ತಾಲೂಕಿನಲ್ಲಿ ಇದುವರೆಗೂ 10 ಅಂಗನವಾಡಿ ಹಬ್ಬ ಕಾರ್ಯಕ್ರಮವನ್ನು ನಡೆಸಿದ್ದೇವೆಂದು ತಿಳಿಸಿದರು. ನಂತರ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರಾಜೇಶ್ವರಿ ಹಾಗೂ ಪಿಡಿಒ ನಾಗರಾಜ್, ಶಿಶು ಯೋಜನಾ ಅಧಿಕಾರಿಗಳ ಮೇಲ್ವಿಚಾರಕಿ ಗಾಯತ್ರಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಆಶಾ ಕಾರ್ಯಕರ್ತೆಯರು, ಗಿರಿಜನ ಮುಖಂಡರು, ಶಾಲಾ ಶಿಕ್ಷಕರು, ಅಂಗನವಾಡಿ ಕಾರ್ಯಕರ್ತೆಯರು, ಗ್ರಾಮ ಪಂಚಾಯಿತಿ ಸದಸ್ಯರು ಉಪಸ್ಥಿತರಿದ್ದರು.
ನಮಸ್ಕಾರ, ನನ್ನ ಹೆಸರು ಶರತ್ ಅಂತ. ಮಕ್ಕಳ ಜಾಗೃತಿ ಸಂಸ್ಥೆಯಲ್ಲಿ ಗೌರ್ಮೆಂಟ್ ರಿಲೇಷನ್ಸ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ಮಕ್ಕಳ ಜಾಗೃತಿ ಸಂಸ್ಥೆಯಲ್ಲಿ ನಾಲ್ಕು ಬೇರೆ ಬೇರೆ ಕಾರ್ಯಕ್ರಮಗಳಿದೆ. ಅದರಲ್ಲಿ ಶಾಲಾ ಪೂರ್ವ ಶಿಕ್ಷಣ ಅನ್ನೋದು ಕೂಡ ಒಂದು ಮಹತ್ವವಾದದ್ದು. ಸೊ ನಮಗೆ ಗೊತ್ತಿರೋ ಹಾಗೆ 3ರಿಂದ 6 ವರ್ಷ ಏನಿದೆ ಮಕ್ಕಳ ಜೀವನದಲ್ಲಿ, ಇದು ಅತ್ಯುತ್ತಮವಾದದ್ದು. ಇದಕ್ಕೆ ತುಂಬ ಚೆನ್ನಾಗಿ ಮಾಡಬೇಕು ಅಂತ ಹೇಳಿ ಇಲಾಖೆ ಸಾಕಷ್ಟು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದೆ ಮತ್ತು ಇಲಾಖೆ ಕಡೆಯಿಂದ ಸಾಕಷ್ಟು ಬೇರೆ ಬೇರೆ ಡಿಫ್ರೆಂಟ್ ಪ್ರೋಗ್ರಾಮ್ಗಳಿದೆ. ಸೊ ನಮ್ಮದು ಇಲ್ಲಿ ಪಾತ್ರ ಏನಂದರೆ, ಇಲಾಖೆ ಜೊತೆ ಸೇರಿಕೊಂಡು ಈ ಕಾರ್ಯಕ್ರಮನ ಇನ್ನೂ ಹೇಗೆ ನಾವು ತುಂಬ ಬಲವರ್ಧನೆ ಮಾಡ್ಬೋದು ಮತ್ತು ಸಮುದಾಯನ ಹೇಗೆ ನಾವು ನಮ್ಮ ಜೊತೆ ಇನ್ವಾಲ್ವ್ ಮಾಡ್ಕೋಬೋದು ಅನ್ನೋದು ನಮ್ಮ ಗುರಿ. ಸೊ ಇಲ್ಲಿ ಮಕ್ಕಳ ಜಾಗೃತಿ ಸಂಸ್ಥೆದು ಕಾರ್ಯ ಅಥವಾ ಅವ್ರದ್ದು ರೋಲ್ ಏನಂತ ಅಂದರೆ, ಸೊ ಈ ಕಾರ್ಯಕ್ರಮ ಶಾಲಾ ಪೂರ್ವ ಶಿಕ್ಷಣ ಹೇಗಿದೆ, ಅದನ್ನು ಹೆಂಗೆ ಇನ್ನೂ ಚೆನ್ನಾಗಿ ಮಾಡ್ಬೋದು ಸಂಸ್ಥೆ ಜೊತೆ ಸೇರ್ಕೊಂಡು, ಮತ್ತು ನಮ್ಮ ಈ ಥರ ಹಳ್ಳಿ ಭಾಗದಲ್ಲಿ ನಮ್ಮ ಶಿಕ್ಷಕರು, ಟೀಚರ್ಸ್ ಇರ್ಬೋದು ಮತ್ತು ಹೆಲ್ಪರ್ಸ್ ಇರ್ಬೋದು, ಸೊ ಇವ್ರಿಗೆ ನಾವು ಹೇಗೆ ಸಪೋರ್ಟ್ ಕೊಡ್ಬೋದು, ಈ ECC ಏನಿದೆ ಇದನ್ನು ಇನ್ನೂ ಚೆನ್ನಾಗಿ ಮಾಡೋದಕ್ಕೆ ಅನ್ನೋ ಒಂದು ದೃಷ್ಟಿನಲ್ಲಿ ಮಕ್ಕಳ ಜಾಗೃತಿ ಸಂಸ್ಥೆ ಕಾರ್ಯನಿರ್ವಹಿಸ್ತಾ ಇದೆ. ಇದಕ್ಕೆ ನಮಗೆ CDPO ಆಗಿರ್ಬೋದು, ಮೈಸೂರಿಂದ DDO ಸಾಹೇಬ್ರಾಗಿರ್ಬೋದು, ತುಂಬ ಸಹಕಾರ ಕೊಡ್ತಾ ಇದ್ದಾರೆ. ಸೊ ಇದೇ ರೀತಿ ನಮ್ಗೆ ಇನ್ನೂ ಎಲ್ಲೆಲ್ಲಿ ಆಪರ್ಚುನಿಟಿ ಸಿಗುತ್ತೋ ಅಲ್ಲೆಲ್ಲ ಕೂಡ ನಮ್ಮ ಕಾರ್ಯಗಳನ್ನ ಇನ್ನೂ ಹೆಚ್ಚು ಮಾಡ್ಬೋದು ಅಂತ ಹೇಳಿ ನಾವು ನೋಡ್ತಾ ಇದ್ದೀವಿ. ಸೊ ಇಲ್ಲಿಗೆ ನಾವು ಬರೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಇಲಾಖೆ ಎಲ್ಲರಿಗೂ ನಾನು ಧನ್ಯವಾದಗಳು.
ನಮಸ್ಕಾರ, ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷರು. ನಮ್ಮ ವ್ಯಾಪ್ತಿಯಲ್ಲಿ, ಬಸವನಗಿರಿ ಆಡಿ ವ್ಯಾಪ್ತಿಯಲ್ಲಿ ಆಶಾ ಅಂಗನವಾಡಿ ಹಬ್ಬ ತುಂಬ ವಿಜೃಂಭಣೆಯಿಂದ ಚೆನ್ನಾಗಿ ನಮ್ಮ ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಟೀಚರ್ಸ್ಗಳು ಕೂಡ ಎಲ್ಲ ಚೆನ್ನಾಗಿ ತುಂಬ ವಿಜೃಂಭಣೆಯಿಂದ ಆಟಿಕೆ ಸಾಮಾನುಗಳನ್ನು, ಮಕ್ಕಳಿಗೆ ಆಟ ಆಡೋಂಥ ಸಾಮಾನುಗಳನ್ನು ತುಂಬ ಚೆನ್ನಾಗಿ ಇಟ್ಟು ಎಲ್ಲ ಮಕ್ಕಳಿಗೂ ಮತ್ತು ಬಂದಿರೋಂಥ ಎಲ್ಲರಿಗೂ ಪ್ರೋತ್ಸಾಹಿಸುತ್ತಿದ್ದಾರೆ. ತುಂಬ ಖುಷಿ ಆಗ್ತಿದೆ ನಮ್ಮ ವ್ಯಾಪ್ತಿಯಲ್ಲಿ ಮಾಡ್ತಾ ಇರೋದು.
ಮತ್ತು ಎಲ್ಲ ಅಂಗನವಾಡಿ, ಇದು ಅಂಗನವಾಡಿಗಳಲ್ಲಿ ಇದೇ ಥರ ಆಟಿಕೆ ಸಾಮಾನುಗಳನ್ನೆಲ್ಲ ಇಟ್ಟು ತುಂಬ ವಿಜೃಂಭಣೆಯಿಂದ ಮಕ್ಕಳಿಗೆ ಕಲಿಸ್ತಾ ಇದ್ದರೆ ಆ ಮಕ್ಕಳು ಕೂಡ ಅಂಗನವಾಡಿಗಳಿಗೆ ಬಂದು ಕುತ್ಕೊಳ್ಳೋದು, ಆಟಿಕೆ ಸಾಮಾನೆಲ್ಲ ನೋಡೋದು, ಎಲ್ಲ ಥರ ಪ್ರೋತ್ಸಾಹ ತುಂಬ ಚೆನ್ನಾಗೈತೆ.
ಬಸವನಗಿರಿ ಹಾಡಿ ಅನ್ನೋ ನಮ್ಮ ಆಶ್ರಮ ಶಾಲೆಯಲ್ಲಿ ಅಂಗನವಾಡಿ ಹಬ್ಬ ಅನ್ನೋ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಹಬ್ಬ ಇದೊಂದು ವಿನೂತನವಾದ ಒಂದು ಕಾರ್ಯಕ್ರಮವಾಗಿದೆ. ಹಾಗಾಗಿ ಮುಖ್ಯವಾಗಿ ಅಂಗನವಾಡಿ ಮಕ್ಕಳು, ಅವರ ಪೋಷಕರನ್ನೆಲ್ಲ ಕರ್ಬಿಟ್ಟು ನಾವು ಇವಾಗ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಾವು ಅಂಗನವಾಡಿ ಮಕ್ಕಳಿಗೆ ಯಾಕೆ ಮಾಡ್ತೀವಿ ಅಂತಂದರೆ, ಫಸ್ಟ್ ಪ್ರೈಮರಿ ಆಗಿ ಯಾವುದೇ ಮಗು ಒಂದು ಕಲಿಕೆ ಪ್ರಾರಂಭವಾಗೋದೇ ಅಂಗನವಾಡಿಯಿಂದ. ಹಾಗಾಗಿ ಅಂಗನವಾಡಿಯಲ್ಲಿ ಮಕ್ಕಳು ಯಾರೇ ಸೇರಿಸಿದ್ರು ಯಾವ್ಯಾವ ಥರ ಬೆಳವಣಿಗೆ ಮಾಡ್ಬೋದು, ಯಾವ್ಯಾವ ಥರ ಅಭಿವೃದ್ಧಿ ಇರುತ್ತೆ, ಯಾವ್ಯಾವ ಥರ ಕಲಿಕೆಗಳು ಅವರು ನೋಡ್ಬೋದು, ಮಕ್ಕಳಲ್ಲದೆ ಪೋಷಕರು ಅರಿವಾಗತ್ತೆ. ಹಾಗಾಗಿ ಇದೊಂದು ವಿವಿಧ ಸ್ಟಾಲ್ಗಳಿದೆ. ಪ್ರತಿಯೊಂದು ಸ್ಟಾಲಲ್ಲಿ ಒಂದು ವಿನೂತನವಾದ ಒಂದು ಕಲಿಕಾ ಪ್ರಯತ್ನ ಮಾಡಿದ್ದಾರೆ. ಪ್ರತಿಯೊಂದರಲ್ಲೂ ಯಾವುದೇ ಪೂರ್ತಿ ಒಂದು ದೈಹಿಕ ಬೆಳವಣಿಗೆಯಿಂದ ಮಾನಸಿಕ ಬೆಳವಣಿಗೆ ಪ್ರತಿಯೊಂದೂ ಅಂಶಗಳನ್ನ ಕವರ್ ಮಾಡಿದ್ದಾರೆ. ನಾನು ನೋಡ್ತಾ ಇದ್ದೀನಿ, ಎರಡು ಮೂರು ಸ್ಟಾಲ್ಗಳಲ್ಲಿ ತುಂಬ ಚೆನ್ನಾಗಿ ಒಂದು ಆಯೋಜನೆ ಮಾಡಿದ್ದಾರೆ. ಸೊ ಹಾಗಾಗಿ ಮಕ್ಕಳು, ಪೋಷಕರು ಎಲ್ರಿಗೂ ಅರಿವು ಆಗಲಿ ಮತ್ತು ಇದರಿಂದ ಹೆಚ್ಚಿನ ಮಕ್ಕಳು ಅಂಗನವಾಡಿಗೆ ಕಳಿಸಿ ಒಂದು ಸೌಲಭ್ಯ ಪಡ್ಕೋಬೇಕಾಗಿ ಕೇಳುತ್ತಾ, ಈ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕಾಗಿ ಪ್ರತಿಯೊಬ್ಬರು ಹಾಜರಾಗಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಲಿ ಅಂತ ಬಯಸ್ತಾ ನಾನು ಈ ಮಾತು ಮುಗಿಸ್ತೇನೆ.
ನಮಸ್ಕಾರ. ಇವತ್ತು ಬಸವನಗಿರಿ ಹಾಡಿನಲ್ಲಿ ಅಂಗನವಾಡಿ ಹಬ್ಬ, ಮಕ್ಕಳ ಜಾಗೃತಿ ಸಂಸ್ಥೆ ಮತ್ತು ಶಿಶು ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಾಗೂ ಚಕ್ಕೊಂಡಳ್ಳಿ ಗ್ರಾಮ ಪಂಚಾಯತಿ ಸಹಾಯದೊಂದಿಗೆ ಇವತ್ತು ಇಲ್ಲಿ ಅಂಗನವಾಡಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಸೊ ಅದನ್ನು ಇವತ್ತು ಎಲ್ಲರೂ ನಮ್ಮ ಮತ್ತು ಮಹಿಳಾ ಸಂಘದವರು ಮತ್ತು ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ಜನಪ್ರತಿನಿಧಿಗಳು ಮತ್ತು ನಾವು ಸುಧಾ ಬಂದು ಇವತ್ತು ಸಂತೋಷದಿಂದ ಇಲ್ಲಿ ಉದ್ಘಾಟನೆಯನ್ನು ಮಾಡಿದ್ದೀವಿ. ಇಲ್ಲಿ ಹಲವಾರು ಉಪಯುಕ್ತವಾದಂಥ ಮಾಹಿತಿಗಳನ್ನು ಇಲ್ಲಿ ವಿತರಣೆ ಮಾಡ್ತಾ ಇದ್ದಾರೆ. ಅಂದರೆ ಕೆಲವು ಕಾಗ್ನೇಟಿವ್ ಕೇರ್ಸು, ಮಕ್ಕಳ ಡೆವಲಪ್ಮೆಂಟ್ಸ್ಗೆ, ಲೆಟ್ರ್ ಡೆವಲಪ್ಮೆಂಟ್ಸ್ಗೆ, ಬ್ರೈನ್ ಡೆವಲಪ್ಮೆಂಟ್ಸ್ಗೆ ಪ್ರತಿಯೊಂದನ್ನು ಇಲ್ಲಿ ಎಳೆ ಎಳೆಯಾಗಿ ಹೇಳ್ತಾ ಇದ್ದಾರೆ. ತುಂಬ ಉಪಯುಕ್ತವಾಗಿದೆ. ಜೊತೆಗೆ ಸ್ಥಳೀಯವಾಗಿ ಸಿಗುವಂಥ ತರಕಾರಿಗಳು, ನ್ಯೂಟ್ರಿಷನ್ ಫುಡ್ಡು, ಅದ್ರ ಬಗ್ಗೆನೂ ಸುಧಾ ಹೇಳ್ತಾ ಇದ್ದಾರೆ. ಮತ್ತು ಅಂಗನವಾಡಿಗಳು ಮತ್ತು ಅಂಗನವಾಡಿ ಬಗ್ಗೆ ಹೆಚ್ಚು ಪೂರಕವಾಗಿ ಒಂದು ದಾಖಲೆ ಆಗಲಿಕ್ಕೆ ಹೆಚ್ಚು ಪ್ರೇರಕವಾಗಿ ಮೂಡುವಂಥ ಕೆಲವೆಲ್ಲ ಸಾಮಗ್ರಿಗಳು ಮತ್ತು ಆಟೋಪಾಠಗಳ ಬಗ್ಗೆ ತುಂಬ ತುಂಬ ಚೆನ್ನಾಗಿ ಇಲ್ಲಿ ವಿತರಣೆ ಆಗಿದೆ. ಜೊತೆಗೆ ಹಾಡಿ ಜನಗಳು ಯೂಸ್ ಮಾಡುವಂಥ ಒಂದು ಮ್ಯಾಟ್ ಇರ್ಬೋದು, ಕಾಯಿಲ್ ಇರ್ಬೋದು, ಅವರೇ ಸ್ವತಃ ತಯಾರು ಮಾಡಿ ಮಾರುವಂಥ ಒಂದು ಇದನ್ನು ಸುಧಾ ಇಲ್ಲಿ ಎಕ್ಸಿಬಿಷನ್ ಇಟ್ಟಿದ್ದಾರೆ. ಸೊ ಒಟ್ಟಾರೆ ಈ ಟೋಟಲ್ ಇಲ್ಲಿ ಒಂದು ಹಬ್ಬದ ವಾತಾವರಣದಲ್ಲಿದೆ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಇದು ಶುಭವಾಗಲಿ ಅಂತ ನಾನು ಆಶಿಸ್ತೀನಿ. Thank you.
ನಮಸ್ಕಾರ. ನಾನು ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಕಚೇರಿಯಲ್ಲಿ ಮೇಲ್ವಿಚಾರಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಈ ದಿನ ಬಸವನಗಿರಿ ಅಂಗನವಾಡಿಯಲ್ಲಿ, ಗ್ರಾಮದಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮತ್ತು ಮಕ್ಕಳ ಜಾಗೃತಿ ಸಂಸ್ಥೆಯಿಂದ ಈ ದಿನ ಮಕ್ಕಳ ಹಬ್ಬ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮ ತುಂಬ ಅಚ್ಚುಕಟ್ಟಾಗಿ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರು, ಅಂಗನವಾಡಿ ಸಹಾಯಕಿಯರು ಮತ್ತು ಮಕ್ಕಳ ಜಾಗೃತಿ ಸಂಸ್ಥೆಯ ಸಿಬ್ಬಂದಿಯವರು ಎಲ್ಲ ಸೇರಿ ಒಂದು ಹಬ್ಬವನ್ನು ತುಂಬ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ. ಇದರಿಂದ ಮಕ್ಕಳು, ಅಂಗನವಾಡಿ ಕೇಂದ್ರಕ್ಕೆ ಬರುವಂಥ ಮಕ್ಕಳು ಮಾನಸಿಕವಾಗಿ, ದೈಹಿಕವಾಗಿ, ಸಾಮಾಜಿಕವಾಗಿ ಯಾವ ರೀತಿ ಒಂದು ಬೆಳವಣಿಗೆಯನ್ನು ಹೊಂದುತ್ತಾರೆ ಅನ್ನೋದ್ರ ಬಗ್ಗೆ ಆ ಪರಿಕಲ್ಪನೆಯನ್ನು ಜನಗಳಿಗೆ, ಮಕ್ಕಳ ಪೋಷಕರಿಗೆ ಈ ಒಂದು ಹಬ್ಬದ ಮುಖಾಂತರ ಎಲ್ಲ ಅವೇರ್ನೆಸ್ನ ಕೊಡ್ತಾ ಇದ್ದಾರೆ. ತುಂಬ ಖುಷಿಯಾಗುತ್ತೆ. ನಮ್ಮ ಇಲಾಖೆ ಮತ್ತು ಮಕ್ಕಳ ಜಾಗೃತಿ ಸಂಸ್ಥೆ ಸಹಯೋಗದಲ್ಲಿ ಒಂದು ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆದಿದೆ. ತುಂಬ ಖುಷಿ ಆಗುತ್ತೆ. Thank you.
Madam, ಎಷ್ಟು ಹೆಸರು?
Sir, Gayatri.